ಎಲ್ಗೋಗ್ಯದ ಅನ್ವಿಜಿ? ಅದೇ ಎಲ್ಲಾರು ಮನೆ ಕೊಡ್ತೀವಿ ಅಂದ್ರಂತೆ, ನೋಡ್ಕೊಂಬತ್ತೀನಿ ಅಂತ ಹೋಗೈತೆ. ಅದಕ್ಕೆ ನಾನು ಇಲ್ಲಿ ಕುಕ್ಕೊಂಡೆ. ಏನು ಮಾಡೋಣ, ಇಲ್ಲೆಲ್ಲ ಯಾರ್ದೋ ಐತಂತೆ, ನೋಡ್ಕೊಂಬತ್ತೀನಿ ಅಂತ ಹೋಗೈತೆ. ಸರಿ, ಉಂಡು ಬರ್ರಿ. ನಮ್ಮ ಮನೆಯಾಗೇನೆ ಮುದ್ದೆ ಅನ್ನ ಸಾರು ಮಾಡಿದ್ದೀನಿ, ಉಂಡು ಬರ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ, ಮನೆ ಹುಡುಕ್ಯಂಬತ್ತಕನ ಹಂಗೆ ಉಣ್ರಿ. ಎಲ್ಲ ಆಮೇಲೆ ಒಂದೆರಡು ಪಾತ್ರೆ ಸಾಮಾನು ಅವನು ತಕೊಂಡು ಹೆಂಗೆ ಮಾಡ್ಕೊಂಡು ಉಂಬಿರಿ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಅವಳು ಹಂಗೆ ಮತ್ತೆ ಏರ್ರಿ ಜೈ. ಸೆನಕ್ಕಿದ್ರೆ ಸೆನಕ್ಕಿರ್ತಾಳೆ, ಸೆನಕ್ಕಿಲ್ಲ ಅಂದರೆ ಅಯ್ಯಪ್ಪ ಏನಿಲ್ಲ. ಅಲ್ಲಿ ನೋಡ್ಕೊಂಡು ನಿಮ್ಮ ಅತ್ತೆನ. ಹತ್ತಿರ ಐಮಂಗ್ಳೆ ಇರಿದ್ರೆ ಇರೋರು. ಅವ್ರ ಮನೆಗೆ, ದೀಪಿರ್ ಮನೆಗೆ ಯಾರೋ ಬಂದವ್ರೆ ಕಣಂಜಲಿ ಅಕ್ಕ, ಅಲ್ಲಿ ನೋಡಲ್ಲಿ. ಯಾವ್ದ ಗಂಡು ಬಂದೈತಂತೆ. ಹಾಂ, ಅಂತಾಗೆ ಮಾರ ಮಂಟೆ ಹಂಗೆ ಅಂತಿತ್ತು, ಯಾವ್ದ ಗಂಡು ಬಂದೈತಿ ಅಂತ ಹೇಳಿ. ಯಾರ ತಡಿ ನೋಡೋಣ, ಇಲ್ಲ ಸಿನೆ ಬರ್ತಾರೇನ ನೋಡೋಣ, ಹೆಂಗೈತಾನೆ ಏನು, ಯಾವ ಊರನ, ಏನು ಕತಿಯ. ಹಾಂ, ನೋಡೋಣ. ಹ್ಞೂ, ನೋಡೋಣ ತಡಿ. ನಾನು ಅದಕ್ಕೆ ನೋಡೋಕ್ಕಾಗಿ ಇಲ್ಲಿ ಕುಕ್ಕಂಡೆ. ನಾನು ನಿಮ್ಮ ಅಂತಕ್ಕೆ ಬರೋಣ ಅನ್ಕಂಡಾನು, ನೋಡೋಕ್ಕಾಗಿ ಇಲ್ಲಿ ಕುಕ್ಕಂಡೆ. ನೋಡೋಣ ಅದೇನು ಹೆಂಗೆ ಇದ್ದಾನೆ, ಎಂಥ ತ್ರಿಪ ಸುಂದ್ರ ಅಂತ ಹೇಳಿ ನೋಡೋಣ ಅಂತ ಕುಕ್ಕಂಡೆ. ಎಂತಾನೋ ಏನೋ, ಏನು ಕೆಲಸ ತಗೊಳನ್ ಬಂದವನು ಅಂತ ನೋಡೋಣ ಅಂತ ನಾನು ಕುಕ್ಕಂಡೆ. ಏಳು ಋತುರಜ್ಜಿ, ಏಳು ಲಕ್ಷ್ಮಿ ಕರ್ಕೊಂಬಂದಿರೋದು. ಏಳು ಭಾರಿ ಇದ್ದಾಳ್ ಕಣೆ, ಐನ್ ಕ್ರಿಮಿನಲ್ ಇವಳು. ಒಳ್ಳೆಳಲ್ಲ, ನಾನು ಅವ ನೋಡಿದ್ಯುಳ್ನ, ಒಳ್ಳೆಳಲ್ಲ ಇವಳು. ನಾನು ನೋಡಿದ್ದೀನಿ ಇವಳನ್ನ. ಋತುರಮ್ಮ ಇದ್ದಾಳಲ್ಲ, ಅವ್ರ ಅಮ್ಮ ಇವಳು. ಋತುರಜ್ಜಿ. ಬಂದಿಲ್ಲ ಅವಾಗ ಆಡ್ದೇನಿ ಇಲ್ಲಿ. ಇವಳು ಇನ್ನೊಬ್ಳು ಅವ್ರ ಅಜ್ಜಿ ಎಲ್ಲ ಬೋಲ ಇದ್ರಂತಾರೋ. ಋತುರ್ ಫ್ಯಾಮಿಲಿ ಎಲ್ಲ ಬರೀ ಜೋರಾದಾರ್ ಕಣವ್ರು, ಒಳ್ಳೆಯರಲ್ಲ. ಇವಳು ಕರ್ಕೊಂಬಂದವಳೆ ಆಗಳೇ. ಅಲ್ಲಿ ನೋಡಿ ತರು, ಅವ್ನು ನೋಡಲ್ಲಿ. ಯಪ್ಪ, ತ್ವಾಣಿಯ ಎಮ್ಮೆ ತಪ್ಪಣಾಗ್ಯವನಿ. ಓಯಪ್ಪ, ಅವನೇ ಗಂಡು. ಅಯ್ಯೋ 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 ಅಯ್ಯೋ, ಭೂತಪ್ಪ ಆಗ್ಯವನಲ್ಲೇ ತಾಯಿ. ಅಲ್ಲ, ತ್ವಾಣಿ ಆಗ್ಯವನಿ, ಎಮ್ಮೆ ತಪ್ಪಣ ಆಗ್ಯವನಲ್ಲೇ ತಾಯಿ. ಯಪ್ಪ, ನೀರದ್ ನೋಡು, ಈಟಾಗಲ ಹೊಟ್ಟೆ ನೋಡು. ಅಯ್ಯೋ ದೇವ್ರಿ, ಇವನ್ ದೀಪಗೆ ಜೋಡಿ ಚೆನ್ನಾಗಿಲ್ಲ. ಅಯ್ಯೋ ದೇವ್ರಿ, ಇಂಥ ಎಂಥ ಒಳ್ಳೆ ಹುಡುಗ ಸಿಕ್ಕಿದ್ದ. ಅಂತಂದು ಬಿಟ್ಟು ಇವಾಗ ಇಂತನ್ನು ಮದುವೆ ಆಗಕ್ಕೆ ಹೊಲ್ಟವಳೆ. ಅಯ್ಯೋ ದೇವ್ರಿ, ಇವಳಿಗೆ ನಾಣೆ ಬರ ನೀನು ತನ್ನ ಮದುವೆ ಆಗೋದು ಅಂಜಲಿ ಅಕ್ಕ. ನನಗೂ ನೋಡಿರ್ ನಗೆ ಬತ್ತೈತೆ. ನಾನು ಸೆನಕೈದಾನೇನೋ ಅನ್ಕಂಡೆ. ಅಯ್ಯೋ, ಇವನು ಹಿಂಗೈದಾನೆ, ಎಮ್ಮೆ ತಪ್ಪಣ್ಣ ಇವನು. ಇವನು ನೋಡಿರೇ ಹಿಂಗೆ, ಅವನು ಇನ್ನು ಹೆಂಗೆ ನೋಡ್ಕೊಂತಾನೋ ಏನೋ ಅವಳನ್ನ. ಅಯ್ಯೋ ದೇವ್ರೆ, ಬಡ ಸೆನಕ್ಕಿಲ್ವಲ್ಲಿ ತಾರು. ಅಯ್ಯೋ ದೇವ್ರೆ. ಅವನು ಒಳ್ಳೆ ಎಂತಂದು ಮದುವೆ ಮಾಡಿದ್ದ ಅವ್ರ ಅಣ್ಣಯ್ಯ. ಇವಾಗ ಅಣ್ಣ ಅಣ್ಣ ಎಂತಾನೆ ಕೆಂಪ್ತಾಳೆ. ಇವ್ರು ಯಾರು ಕಳಿಸಿದ್ರೋ ಏನೋ. ಎಮ್ಮೆ ತಪ್ಪಣಗಳ ಅವ್ರ ಅಮ್ಮ ನೋಡಲ್ಲಿ. ಆಲೆ ಅಯ್ಯೋ ಸಗೈತೆ ಹೆಜ್ಜೆ ಆಗ್ಯವಳೆ. ಹಾಂ, ಇಂಥ ಅತ್ತೆ ಯಾತೈತೋ ಯಾತಿಲ್ವ, ಇವೇ ಹಿಂಗೈತವೆ, ಮನೆ ಹಂಗೈತೋ, ಬಾಕ್ಲೆ ಹಂಗೈತೋ. ಬಂದ ಬಂದ ಅಲ್ಲಿ ನೋಡಲ್ಲಿ ಎಮ್ಮೆ ತಪ್ಪಣ್ಣ. ಹೊಟ್ಟೆ ನೋಡು, ಅವನ ಕೈ ನೋಡು. ಅಯ್ಯಪ್ಪ, ದೀಪ ಮೇಕೇನ ಇವನ ಮನೆಗೆ ಬಿಟ್ರೆ ದೀಪ ಏನಿಲ್ಲ ಅಪ್ಪಚ್ಚಿ ಅಂಜಲಿ ಅಕ್ಕ. ನೋಡಲ್ಲಿ ಇಲ್ಲಿ ಯಾವಳಲ್ಲ ಒಡೆಯರು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಆಲೇನಿ. ಆಗ್ದಿಲ್ದರು ಹಿಂಗೆ ನನಗೆ ಆಲೆ ಗೊತ್ತೈತೆ, ಯಾವ ಊರಾಗೆ ಅಂತ ಎಲ್ಲ ಊರಾಗೂ ಇರ್ತಾರೆ, ಆಲೆ ಗೊತ್ತಾಗ್ಬಿಡುತ್ತೆ. ಅವ್ರು ನೋಡೋ ಸ್ಟೈಲ್ನಾಗೆ. ಏನು ಹೊಲ ಐತೆ, ಹೆಂಗ ನಿಮ್ಮದೇ ಜೀವನ ಮಾಡ್ತಾರೆ ಬಾ. ಹೊಲ ಮನೆ ಎಲ್ಲ ಐತೆ. ಏನು ಜೋಡಿ ಚೆನ್ನಾಗಿರತ್ತೆ ತಕೊಂಡು ಏನು ಮಾಡ್ತೀಯ ಕಂಚಕಯ್ಯ? ಅವ್ರೇನಂಗ ಅನ್ಕಮಕ್ಕೆ ಹೋಗಲ್ಲ, ಹೇಳಲಿಲ್ಲ ಅವ್ರ ಅಮ್ಮನೇ ಹುಡುಗಿರ ಅಮ್ಮನೇ ಹೇಳೈತೆ. ನನಗೇನೇನು ಜೋಡಿ ಚೆನ್ನಾಗಿರೋದೇನು ಬೇಕಾಗಿಲ್ಲ ಕಣಮ್ಮ ಅಂತೇಳಿ ಆ ಎಮ್ಮನೆ ಹೇಳೈತೆ. ಅದೇ ಮತ್ತೆ ನಾನು ಒಪ್ಕೊಂತಾರ ಇಲ್ವೋ ಅನ್ಕೊಂಡೆ, ಹೆಂಗ ಒಪ್ಕೊಂತಾರೆ. ನನ್ನ ಮಗನಂದ್ರೆ ಮದುವೆ ಆಗಕ್ಕೆ ಪುಣ್ಯ ಮಾಡಿರ್ಬೇಕು. ಓ, ಪುಣ್ಯ ಮಾಡಿರ್ಬೇಕಂತ ಇಂತಂದು ಮದುವೆ ಆಗಕ್ಕೆ. ಇವತ್ತು 10 ಎಕರೆ ಹೊಲ ಐತಿ. 10-12 ಎಕರೆ ಹೊಲ. ಇವತ್ತು ಹತ್ಲ ಬಿಸಾಕಿರೋನು ಆಗುತ್ತೆ. ಬಾ, ಏನಿರೋ ನಮ್ಮ ಮಗ ಮಸ್ತಾಗೈತೆ. ಏನು ಯಾರಿಗೇನೇನು ಇವತ್ತು ಇದು ಮಾಡ್ಬೇಕಾಗಿಲ್ಲ. ನಗಾರೆಲ್ಲ ನಗ್ಲಿ, ಆಡ್ಕೆಂಬರೆಲ್ಲ ಆಡ್ಕೆಂಬ್ಲಾಳು. ಏನಮ್ಮ ಮಾತಾಡ್ಕೆಂಬ್ಲಾಳು, ನಗಾರು ಆಡ್ಕೆಂಬಾರು ಎಲ್ಲ ಊರಾಗೂ ಇದ್ದೇ ಇರ್ತಾರೆ. ಪಣಿಯ ಪಣಿಯಾಗಿ ಅವನಲ್ಲೇ ಅದಿನ್ಯಾವ ತುಂಬ್ತಾನ ಏನು ಇವ್ರದಪ್ಪ ಇದ್ದಾನೆ. ಅವನ ಕಾಲು ನೋಡಲ್ಲಿ, ಅವನ ಕೈ ನೋಡು. ಡುಮ್ಮಣ್ಣ ಡುಮ್ಮನ ಮದುವೆ ಆಗ್ತಾ ಇದ್ದಾಳೆ. ಅಯ್ಯೋ ದೇವ್ರಿ. ಏ ತಡಿ ನೋಡ್ಮಂತಿದ್ದು ಎರಡೇ ದಿನಾನೇ. ಅವಳಿಂತಂತಾಗೆ ಅದಕ್ಕೆ ಅಪ್ರ ಮಾಡ್ಯಾಳೆ, ನನ್ನ ಗಂಡ ಚೆನ್ನಾಗಿಲ್ಲ ಅಂತ ಬಿಟ್ಟು ಅದೇ ಬತ್ತಾಳೆ. ಇದು ಎರಡೇ ದಿನಾನೇ ನೋಡ್ಮಂತ ತಡಿ. ನಿಮ್ಮ ಹೊಲ ಐತೆ ಅಂತಿದ್ಲಲ್ಲ, ಅದಕ್ಕೆ ಏನಾನ ಆಗ್ತಾಳೇನು. ಭಾಗ ಪಾಗ ಸಿಗುತ್ತೆ, ಡೈವರ್ಸ್ ಪೈವರ್ಸ್ ಕೊಟ್ರಿ ಅಂತ ಏನಾನ ಆಗ್ತಿದ್ದಾಳೇನು. ಇಲ್ಲಂತೂ ಯಾತು ಸಿಗಲಿಲ್ಲ, ಅಲ್ಲಾದ್ರ ಥರನ ಅಂತ ಹೊಲ ಮನ್ಗೋಸ್ಕರ ಆಗ್ತಾ ಇದ್ದಾಳೆ ಅನ್ಸುತ್ತೆ. ಅಲ್ಲಿ ನೋಡಿದೆ ದೀಪಕ್ಕೆ ಬಂದಿರೋ ಹುಡುಗ ಹೆಂಗೈದಾನೆ, ಇಡೀ ಊರಾಗೇನೆ ಯಾರಿಗೂ ಇಂಥ ಗಂಡು ಬಂದಿಲ್ಲ ಹಂಗೈದಾನೆ ನೋಡಿರಿ. ನೋಡಿವಮ್ಮ ತಣಿಯನ್ನ. ಎಮ್ಮೆ ತಪ್ಪಣ್ಣಾಗ್ಯವನಿ, ಅವನೇನು ಹಂಗೈದಾನೆ ನೋಡಿರ್ಪ. ಇವಾಗ ತನ್ನ ತನ್ನೆ ಹೆಂಗೆ ಒಪ್ಕೊಂಡ್ಲೆ ತಾಯಿ ದೀಪು. ಯಾವಾಗಂತ ಮದುವೆ ಮರಮಂಟಿ? ಏ ಯಾವಾಗಲ ಮಾಡ್ತಾರಂತೆ, ಯಾವಾಗನ ಒಳ್ಳೇದಿನ ನೋಡಿ. ನಾನು ಕೇಳಿಸ್ಕೊಂಡೆ ಅಲ್ಲಿ ಹೋಗಿ ನಿನ್ಕೊಂಡು ನಮ್ಮ ಮನೆ ತಾಗೆ ಕೇಳತ್ತೆ, ಅಲ್ಲಿ ನಿನ್ಕೊಂಡ್ರು ಸಪ್ರದಾಗಿ. ಅಲ್ಲಿ ಸಪ್ರದ ನಿನ್ಕೊಂಡು ನಾನು ಕೇಳಿಸ್ಕೊಂಡೆ. ಯಾವತ್ತ ಒಂದಿನ ಮಾಡೋದು ಅಂತ ಹೇಳಿ ಮಾತಾಡ್ತಿದ್ರು. ಹೊಲ ಮನೆ ಐತಂತೆ ಒಮ್ಮೆ ಅಂತೆ. ಅದಕ್ಕೆ ಜೋಡಿ ಚೆನ್ನಾಗಿರೋದು ಮುಖ್ಯ ಅಲ್ಲ, ಜೀವನ ಚೆನ್ನಾಗಿರೋದು ಮುಖ್ಯ ಅಂತ ಮಾತಾಡ್ತಿದ್ರು. ಜೋಡಿನೂ ಚೆನ್ನಾಗಿರ್ಬೇಕು, ಜೀವನನೂ ಚೆನ್ನಾಗಿರ್ಬೇಕಮ್ಮ. ಜೋಡಿ ಚೆನ್ನಾಗಿರ್ಬಾರ್ದಂತೆ. ಜೋಡಿ ಏನು ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ನಡೀತೈತೆ ಅಂತ. ಇವಾಗ ಅದೇ ಕಣ್ದಂಗೆ ಇದ್ದಾಳಲ್ಲ, ಅದಕ್ಕೆ ಯಾವ್ದಾನ ಆತ ಯಾರು ಮದುವೆ ಆಗಲ್ವಲ್ಲ, ಹಂಗೆ ಇದ್ದಾಳಲ್ಲ, ಅದಕ್ಕೆ ಯಾರನ ಅದು ಸಿಕ್ಕಿರ್ ಸಾಕು ಅಮ್ಮಂಗೆ ಆಗೈತಿ ಇವಾಗ ಅವಳಿಗೆ. ಬಾರ್ಗೆಟ್ಟಾಳಿದ್ದಂಗೆ ಅವಳು. ಅಲ್ಲ ನೋಡಿ ಅಂಥದ್ದು. ಅಲ್ಲ ನೋಡು ಅಂಜಲಿ, ಎಂಥ ಗಂಡು ಅಯ್ಯಪ್ಪ, ಅವ್ನು ನೋಡಿದ್ರೆ ನನಗೇನಾನ ಸರ್ ಬರೋದೇ ಇಲ್ಲ. ಥು, ಏ ಹೆಣ್ಮಕ್ಳಿಗೆ ಒಳ್ಳೆ ಗಂಡು ನೋಡಿ ಚೆನ್ನಾಗಿರೋ ಅಂತ ಗಂಡು ಹುಡುಕ್ಬೇಕು ಕೇಳಮ್ಮ.
ಅಲ್ಲ, ಅವಳು ನೋಡಿದ್ರೆ ಎಷ್ಟು ಚೆನ್ನಾಗಿದ್ದಾಳೆ ಹಂಗೇನೆ. ಹ್ಞೂ, ಹೋಗಿ ಇಂಥ ಹೆಮ್ಮೆ ತಪ್ಪಣ್ಣನ ಹೆಂಗೆ ಮದುವೆ ಆಗ್ತಾಳೆ ಮರಮಂಟಿ? ನನಗಂತೂ ನಗು ತಡಿಯೋಕ್ಕಾಗ್ತಿಲ್ಲ. ಅಲ್ಲ, ಮತ್ತೆ ಗುದ್ದಾಡ್ಕೊಂಬಂದು ಬೇಜಾರಾಗಿತ್ತು. ಅವ್ನು ನೋಡ್ದೆ ಇಟ್ಕೇನೆ ನನಗಂತೂ ನಗು ಅಂದ್ರೆ ನಗು. ಅಂಜಲಿಕ ನೋಡ್ದೆ ಇಟ್ಕೆ ಆಗ ಎಮ್ಮೆ ತಪ್ಪಣ್ಣ ಅಂದ್ಬಿಡ್ತ ನನಗೆ. ನಗು ತಡಿಯೋಕ್ಕಾಗ್ತಿಲ್ಲ. ಆಗ ಎಮ್ಮೆ ತಪ್ಪಣ್ಣ ಕಣೆ ತರು ಇವನು ಅಂತೂ ನನಗೆ ನಗು ಅಂದ್ರೆ ನೋವು. ಅಯ್ಯೋ ದೇವ್ರು. ಅಲ್ಲ, ಅವನು ಹೆಂಗೆ ನೋಡು ವಿಚಿತ್ರವಾಗಿ. ಅವ್ನು ನೋಡಕ್ಕೆ ಸರ್ ಬರಲ್ಲ ನನಗೆ. ನಾನು ಅವಳು ನೋಡಿರ ಹಂಗೆ ಹೆಂಗೆ ಫಿಗರ್ ಫಿಗರ್ ಆಗಿ ಅವಳಿ ಚೆನ್ನಾಗಿದ್ದಾಳಲ್ಲೇನು ಮರಮಂಟಿ? ಹೋಗಿಂತ ಹುಡ್ಗನ ಮದುವೆ ಆಗ ಅಂಥದ್ದೇನು? ಅವಳು ಋತು ರಜ್ಜಿ ಕರ್ಕೊಂಬಂದಿರೋದಲ್ಲೇ. ಅವಳು ಋತು ರಜ್ಜಿ. ಅದೇ ಅವ್ರಿಗೆ ಇಂಟಿ. ಅದಕ್ಕೆ ಅವ್ರು ಬೇರೆ ಮಾತಾಡ್ಸಲ್ವೇನಾ? ಅದಕ್ಕೆ ನೋಡಿ ಇವಾಗ ಹೋಗಿ ಅವ್ರ ಎದುರಿಗೆ ಇವಳು ಅಲ್ಲಿ ಕಾಪ್ರ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಒಯ್ದಾಡ್ಕೊಂಡು. ಇಲ್ಲಿ ಎಲ್ಲರ ಮೇಲೂ ಜೋರು ಮಾಡೋದು, ಪೌರುಷ ತೋರ್ಸೋದಲ್ಲ. ಅಲ್ಲಿ ಹೋಗಿ ಗಂಡನ ಕರ್ಕೊಂಡು ಹೋಗಿ ಕಾಪ್ರ ಮಾಡಲಿ ಗಂಡನ ಜೊತೆಗೆ, ಗೊತ್ತಾಗುತ್ತೆ ಅಂತ ಎಮ್ಮೆ ಎಮ್ಮೆ ತಪ್ಪಣ್ಣನ ಜೊತೆಗೆ. ನೋಡೋಣ ಹೆಂಗಿರ್ತಾಳೆ ಅಂತ. ಅಲ್ಲ, ಎಮ್ಮೆ ತಪ್ಪಣ್ಣ ಆಗ್ಯವನಿ. ಏ, ತಿಳುವಳಿಕೆನೂ ಕಮ್ಮಿ ಅನ್ಸುತ್ತೆ, ಬುದ್ಧಿ ಕಮ್ಮಿ. ಮಂದ ಒಂದಿಟ್ಟು. ಮಂದ ಮಂದ ಮನ್ಸರು ಅಂತಾರಲ್ಲ, ಹಂಗೆ ಒಂದಿಟ್ಟು ಮಂದ. ಮಂದ ಹೇಳಿ ತಿಳುವಳಿಕೆ ಅಷ್ಟೊಂದಿಲ್ಲ ಅನ್ಸುತ್ತೆ ಒಂದಿಟ್ಟು. ಇದು ಏನೇ ಅಂದ್ರೂ ನೋಡೋಣ, ಇದು ಎಷ್ಟು ದಿವಸ ಇರುತ್ತೆ. ಅದೇನೋ 2 ತಿಂಗಳಿಗೆ ಕಿಸ್ಕೊಂಟು, ಇದು 2 ತಿಂಗಳಿಗೆ ಕಿಸ್ಕೊಂಬತ್ತೆ, ಇನ್ನು 2 ದಿನಕ್ಕೆ ಕಿಸ್ಕೊಂಬತ್ತೆ ನೋಡೋಣ. ನಾನೇನೋ ಇವಳು ಕಾಪ್ರ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಮ್ಮ. ಇವಳು ಒಳ್ಳೆ ಸ್ಟ್ಯಾಂಡರ್ಡ್ ಕೇಳ್ತಾಳೆ. ತಡಿ ನೋಡ್ಮಂತಿದ್ದು 2 ದಿವಸನೇ. ಮದುವೆಯಾಗ 2 ತಿಂಗಳಿಗೆ ಅದೇ ಬಂದ್ಲು. ಇನ್ನು ಇನ್ನು ಇದು ಎಷ್ಟು ದಿನ ಆಗುತ್ತಾ ಏನೋ. ತಡಿ ನೋಡ್ಮ ಇಂತಿ. ಏ, 2 ದಿನ ಅಲ್ಲ, ಒಂದು ದಿನ ಇರಲ್ಲ ತಡಿ. ಅದೇ ಬರ್ತಾಳೆ ಯಮ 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 ಅಂತ ಆರಾಮಿಂತ ಕದೆ ಬರ್ತಾಳೆ. ಅವಳು ಇಲ್ಲೇನೆ ಸೇರ್ಕೊಂಬಕ್ ನೋಡ್ತಾಳೆ. ಆದರೆ ಯಾರು ಬರಲ್ಲ. ಅವನ್ನ ಇಲ್ಗೇನೆ ಪ್ರದೀಪನ ಇಲ್ಲಿಗೆ ಕರ್ಕೊಂಬಂದು ಇಲ್ಲೇ ಇರಬೇಕು ಅಂತ ನೋಡಿವಳು. ಅವನು ಯಾವಾಗ ರಪ್ಪ ರಮ್ಮನ ಬಿಟ್ಟು ನಾನು ಬರಲ್ಲ ಅಂತ ಅನ್ನ, ಆವಾಗ ಸುಮ್ಕಾದ್ಲು. ಅದಕ್ಕೆ 2 ದಿನನೂ ಕಾಪ್ರ ಮಾಡಲಿಲ್ಲ, ಆತ ಆಸ್ತಿನೂ ಸಿಗಲಿಲ್ಲ, ಏನಿಲ್ಲ. ಆಸ್ತಿ ಐತಿ ಅಂತ ಹೇಳಿ ಮದುವೆ ಆಗಿದ್ಲು, ಆಸ್ತಿನೂ ಸಿಗಲಿಲ್ಲ, ಎಂಥದ್ದು ಸಿಗಲಿಲ್ಲ. ಸುಮ್ಕಿರು, ಅನ್ಭವಿಸ್ಲಿ ಆಗ್ಬೇಕು. ಬೋಲ್ ಜಂಬ ಐತೆ ತಾಯಿ ಮಗಳಿಗೆ ಇಬ್ರಿಗೂ. ಆಟಾಡ್ ಜಂಬ ಇಲ್ಲ ಕಣೆ ಅಂಜಲಿ. ನೀನೇನ ನನ್ನನ್ನು ಬೈಕೊಂಡ್ರು ಪರವಾಗಿಲ್ಲ, ಬೋಲ್ ಜಂಬ ಐತಿ ತಾಯಿ ಮಗಳಿಗೆ ಇಬ್ಬರಳ್ಗು. ಅಷ್ಟಿಷ್ಟು ಜಂಬ ಇಲ್ಲ. ಇಡೀ ಊರಾಗೇನೆ ಯಾರಿಗೂ ಅಂಥದ್ದಿಲ್ಲ, ಹಂಗೈತಿ ಇವಾಗಂತೂ. ಒಂದಿಟ್ಟು ದುಡ್ಡು ಕೊಡ್ತಾರೆ ತಿಂಗಳ 2000ನ. ಅವಳಿಗೆ ಬೇರೆ 2 ಎಕರೆ ಹೊಲ ಕೊಟ್ಟಿರೋದಕ್ಕೂ ಅದಕ್ಕೂ ಇಬ್ಬರೂ ಹಿಡಿಯೋಕ್ಕಾಗ್ತಿಲ್ಲ. ತಾಯಿ ಮಗಳನ್ನ ಇಬ್ಬರಣ್ಣನು. ಅಯ್ಯಪ್ಪ, ಮೊದ್ಲಂಗಿಲ್ಲಮ್ಮ ಈಗಲೇ ಸೌಡಮ್ಮ. ಮೊದಲು ಹೆಂಗೆ ಇದು ಮಾಡೋಳ ಹಂಗೇನೆ ಇವಾಗ. ಅವಳತ್ತಾಳೆ ಕೆಲಸ ಆಯ್ತಾಳೆ, ಮನೆಯಾಗೆ ಇರ್ತಾಳೆ. ನಂಗೆ ಬುದ್ಧಿ ಕಲ್ತ್ಕೊಂಡಾಳೆ ಇವಾಗ. ದೀಪಕ್ಕೆ ಬಂದಿರೋ ಗಂಡು ನೋಡಿದ್ರೆ ನಮ್ಗಂತೂ ನಗು ಬತ್ತೈತೆ. ಇಂಥ ಮದುವೆ ಆಗ್ತಾಳಲ್ಲಪ್ಪ ದೀಪು ಅಂತ ಹೇಳಿ ನೋಡ್ತಾ ಇರಿ. ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.